ಬಿ ಜೆ ಪಿಯವರಿಗೆ ಒಂದು ಪ್ರಶ್ನೆ ಕೊಡ್ತೀನಿ. ಇದೊಂದು ಟೇಬಲ್ ನಿಮ್ಮ ಹತ್ರ ಕೊಟ್ಟಿದ್ದೀನಿ ನೋಡಿ, ಒಂದು ಟೇಬಲ್ ಕೊಟ್ಟಿದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಶಾಸಕರಿಗೆ ಕೊಟ್ಟಂಥ ಅನುದಾನ ರಾಜಯ್ಯನಗರ ರಾಜರಾಜೇಶ್ವರಿ ನಗರ ಎಂಟುನೂರ ಎಪ್ಪತ್ನಾಲ್ಕು ಕೋಟಿ, ಯಶವಂತಪುರ ಏಳ್ನೂರ ಅರವತ್ತ್ಮೂರು ಕೋಟಿ, ಕೆ ಆರ್ ಪುರಂ ಆರುನೂರ ಇಪ್ಪತ್ತೈದು ಕೋಟಿ, ಬೊಮ್ಮನಹಳ್ಳಿ ಐನೂರ ಎಂಟು ಕೋಟಿ, ಬೆಂಗಳೂರು ಸೌತ್ ಆರುನೂರ ಅರವತ್ತ್ನಾಲ್ಕು ಕೋಟಿ, ಮಹದೇವಪುರ ನಾನ್ನೂರ ನಲ್ವತ್ತೊಂಬತ್ತು, ಯಲಹಂಕ ಮುನ್ನೂರ ತೊಂಬತ್ತು, ಮತ್ತು ಗೋವಿಂದರಾಜನಗರ ಮುನ್ನೂರ ಎಂಬತ್ತು, ಮಹಾಲಕ್ಷ್ಮಿ ಲೇಔಟ್ ಮುನ್ನೂರ ಐವತ್ನಾಲ್ಕು, ಮಲ್ಲೇಶ್ವರಂ ಇನ್ನೂರೈವತ್ತು, ಬಸವನಗುಡಿ ಇನ್ನೂರ ಮೂವತ್ತು, ಚಿಕ್ಕಪೇಟೆ ಇನ್ನೂರ ಇಪ್ಪತ್ತೊಂಬತ್ತು, ಸಿ ವಿ ರಾಮನಗರ ಇನ್ನೂರ ಇಪ್ಪತ್ತೆರಡು, ಪದ್ಮನಾಭನಗರ ನೂರ ತೊಂಬತ್ತೆರಡು, ರಾಜಾಜಿನಗರ ನೂರ ಎಂಬತ್ತು. ಇದೆಲ್ಲ ಕೂಡ ಬಿ ಜೆ ಪಿ ಶಾಸಕರು ಮತ್ತು ಸಚಿವರಾಗಿದ್ದವರು. ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅನುದಾನ ಆರು ಸಾವಿರದ ನೂರ ಹದಿನಾರು ಕೋಟಿ. ಎಷ್ಟು? ಆರು ಸಾವಿರದ ನೂರ ಹದಿನಾರು ಕೋಟಿ. ಆಮೇಲೆ ನಾವು ಕಾಂಗ್ರೆಸ್ನವ್ರಿಗೆ ಬಿ ಟಿ ಎಮ್ಮಿಂದ ಹಿಡಿದು ಶಿವಾಜಿನಗರದವರೆಗೂ ನೂರ ಅರವತ್ತೊಂದು ಕೋಟಿ ಕೊಟ್ಟಿದ್ದರು. ಎಷ್ಟು? ಇಲ್ಲೇ ಕೊಟ್ಟಿದ್ದೀನಿ, ಸಾವಿರದ ನೂರ ಐದು ಕೋಟಿ ನಮಗೆ ಕೊಟ್ಟಿದ್ದರು, ಸಾವಿರದ ನೂರ ಐದು ಕೋಟಿ. ಆಮೇಲೆ ರಸ್ತೆಗಳಿಗೆ ನೋಡಿ, ಬಿ ಜೆ ಪಿಯವರ ಶಾಸಕರುಗಳಿಗೆ ಮೂರು ಸಾವಿರದ ಮುನ್ನೂರ ನಲವತ್ತಾರು ಕೋಟಿ. ಇದರಲ್ಲೇನಾಗುತ್ತೆ, ಲೇಕ್ಸ್ ಕೊಟ್ಟಿದ್ದಾರೆ, ಆಮೇಲೆ ರಸ್ತೆಗಳು ಕೊಟ್ಟಿದ್ದಾರೆ, ಸ್ಟಾರ್ಮೋ ಟ್ರೈನ್ ಕೊಟ್ಟಿದ್ದಾರೆ, ಗ್ರೇಡ್ ಸಪ್ರೇಟರ್ಸ್ ಕೊಟ್ಟಿದ್ದಾರೆ, ಆಮೇಲೆ ಬಿಲ್ಡಿಂಗ್ಸು, ಈ ಥರದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಹೆಡ್ಸಲ್ಲಿ ಕೊಟ್ಟಿದ್ದಾರೆ. ರಸ್ತೆಗಳಿಗೇನೆ ಸುಮಾರು ಮೂರು ಸಾವಿರದ ನಾನ್ನೂರ ಮೂರು ಸಾವಿರದ ಮುನ್ನೂರ ನಲವತ್ತಾರು ಕೋಟಿ ಬಿ ಜೆ ಪಿ ಸಚಿವರುಗಳು ಶಾಸಕರುಗಳು ತಗೊಂಡಿದ್ದಾರೆ ಅಲ್ವಾ. ನಮಗೆ ನೂರ ಎಪ್ಪತ್ತೇಳು ಕೋಟಿ, ನಮ್ಗೆ ಹನ್ನೊಂದು ಜನ ಜೆ ಡಿ ಎಸ್ಸು ಸೇರಿ ಅವ್ರಿಗೊಂದು ನಲ್ವತ್ತೆರಡು ಕೋಟಿ ಕೊಟ್ಟಿದ್ದರು, ಮೂವತ್ತಾರು ಕೋಟಿ ಅಷ್ಟೇ. ಆರುನೂರ ಎಂಬತ್ತೆರಡು ಮೂವತ್ತಾರು ಎಂಟು ಎಂಟು ಮೂರು ಒಂದು ಇನ್ನೂರ ಇಪ್ಪತ್ತ ಎರಡು ಕೋಟಿ, ಆರುನೂರ ಇಪ್ಪತ್ತೆರಡು ಕೋಟಿ ಹನ್ನೆರಡು ಜನ ಸಚಿವರಿಗೆ ಶ ಇದು ಸಚಿವರಿಲ್ಲ, ಬರೀ ಶಾಸಕರು ತಾನು ವಿಪಕ್ಷದಲ್ಲಿದ್ದು ಕೊಟ್ಟಿದ್ದಾರೆ. ನಾನು ಇದನ್ನು ತೋರಿಸೋ ಉದ್ದೇಶ ಏನು ಅಂದರೆ, ಈಗ ಎರಡು ವರ್ಷಕ್ಕೇನು ರಸ್ತೆಗಳು ಹಾಳೋದಿಲ್ಲ. ನಾವೀಗ ಅಧಿಕಾರಕ್ಕೆ ಬಂದು ಎರಡು ಕಾಲು ವರ್ಷ ಆಯಿತು ಅಲ್ವಾ, ಅಥವಾ ಎರಡು ವರ್ಷ ನಾಲ್ಕು ತಿಂಗಳಾಗಿದೆ ಅಲ್ವಾ. ಇವರು ರಸ್ತೆಗಳಿಗೆ ಇಷ್ಟು ಹಣ ತಗೊಂಡಿದ್ರಲ್ಲ ಬಿ ಜೆ ಪಿಯವರು, ಇದೆಲ್ಲ ರಸ್ತೆಗಳು ಚೆನ್ನಾಗಿ ಮಾಡಿದರೆ, ಸಮರ್ಪಕವಾಗಿ ಮಾಡಿದರೆ ಇಷ್ಟು ಗುಂಡಿಗಳು ಯಾಕೆ ಬೀಳ್ತಾಯಿತ್ತು ಇಷ್ಟು ಬೇಗ? ಕನಿಷ್ಠ ನಮ್ಮ ಬಿ ಟಿ ಎಮ್ಗೆ ಬನ್ನಿ, ಹತ್ತು ವರ್ಷ ಇರುತ್ತೆ ರಸ್ತೆಗಳು. ಹತ್ತು ವರ್ಷಕ್ಕೆ ಮುಂಚೆ ಯಾವ ರಸ್ತೆಗಳು ನಾವು ಮಾಡೋಕ್ಕೆ ಹೋಗಲ್ಲ. ಎಲ್ಲೋ ವಾಟರ್ ಸಪ್ಲೈಗೆ ಸ್ಯಾನಿಟ್ರಿಗೆ ಆಗದಂಥ ಸಂದರ್ಭದಲ್ಲಿ ನಾವು ಮಾಡ್ತೀವಿ. ಇಷ್ಟು ಹಣ ಬಿ ಜೆ ಪಿಯವರು ಸಚಿವರು ಶಾಸಕರು ತಗೊಂಡು ಇಷ್ಟು ಬೇಗ ರಸ್ತೆಗಳು ಯಾಕೆ ಹಾಳಾಯ್ತು ಇವರು ಇವ್ರ ಕಾನ್ಸ್ಟೆನ್ಸಿಗಳಲ್ಲಿ?
ಇದಕ್ಕೆ ಬಿ ಜೆ ಪಿಯವರು ಉತ್ತರ ಕೊಡಬೇಕು. ಬಿ ಜೆ ಪಿ ರಾಜ್ಯಾಧ್ಯಕ್ಷರು ವಿಜಯ ಯಾರು ವಿಜಯೇಂದ್ರ ಅವರು ಇವತ್ತು ಹೋರಾಟ ಮಾಡ್ತಾಯಿದ್ದಾರೆ ರಾಜ್ಯಾದ್ಯಂತ. ಬೆಂಗಳೂರಿನಲ್ಲಿ ಅಂಕಿಅಂಶದ ಸಮೇತ ನಾನು ಕೊಟ್ಟಿದ್ದೀನಿ, ಅವರು ಉತ್ತರ ಕೊಡಲಿ. ಅಥವಾ ಬೆಂಗಳೂರಿನ ಶಾಸಕರು ಸುಮಾರು ಹದಿನೈದು ಹದಿನಾರು ಜನ ಇದ್ದಾರಲ್ಲ ಅವರು, ಅವರು ಉತ್ತರ ಕೊಡಬೇಕು. ನಿಮ್ಮ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಇಷ್ಟಿಷ್ಟು ದುಡ್ಡು ತೊಗೊಂಡಿದ್ದೀರಲ್ಲ ನೀವು, ಯಾಕೆ ರಸ್ತೆಗಳು ಇಷ್ಟು ಬೇಗ ಹಾಳಾಯಿತು ನಿಮ್ಮ ಕ್ಷೇತ್ರದಲ್ಲಿ ಅನ್ನೋದು ನನ್ನ ಮೂಲಭೂತ ಪ್ರಶ್ನೆ. ಅದರಿಂದ ಇವತ್ತು ರಸ್ತೆಗಳು ಇಷ್ಟು ಹದಗೆಡೋದಕ್ಕೆ ಬಿ ಜೆ ಪಿಯ ಹಿಂದಿನ ಅವಧಿನಲ್ಲಿ ಸಮರ್ಪಕವಾಗಿ ಇಷ್ಟೆಲ್ಲ ಹಣ ಖರ್ಚು ಮಾಡಿ ಮಾಡದೇ ಇರೋದರಿಂದ ಇವತ್ತು ರಸ್ತೆಗಳು ಗುಂಡಿಗಳಾಗಿ, ಆಮೇಲೆ ಈ ಗುಂಡಿಗಳನ್ನು ಮುಚ್ಚುವಂಥ ಕೆಲಸ ಶೀಘ್ರವಾಗಿ ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ ಸಿ ಎಮ್, ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದರೆ ಮಾಡ್ತೀವಿ. ಆದರೆ ಇದಕ್ಕೆಲ್ಲ ಕಾರಣ ನಮ್ಮ ಬಿ ಜೆ ಪಿಯ ಹಿಂದಿನ ಸರ್ಕಾರ. ಅವರು ಇಷ್ಟೆಲ್ಲ ಹಣ ಅವರ ಅವಧಿನಲ್ಲಿ ಖರ್ಚು ಮಾಡಿರ್ತಕ್ಕಂಥದ್ದು. ಎರಡು ವರ್ಷಕ್ಕೆ ರಸ್ತೆಗಳು ಹೋಗ್ಬಿಡುತ್ತಾ? ಮೂರು ವರ್ಷಕ್ಕೆ ಹೋಗುತ್ತೆ ರಸ್ತೆಗಳು? ನಾಲ್ಕು ವರ್ಷಕ್ಕೆ ಹೋಗುತ್ತೆ ರಸ್ತೆಗಳು? ಅವರು ಸರಿಯಾಗಿ ಮಾಡಲಿಲ್ಲ ಅಂದರೆ, ಚೆನ್ನಾಗಿ ಕೆಲಸ ಮಾಡಿದರೆ ಚೆನ್ನಾಗಿರ್ತಿತ್ತು.